ಅಕಸ್ಮಾತ್ ನಿಮ್ಗೇನಾದ್ರೂ acidity, ಗ್ಯಾಸ್ಟ್ರಿಕ್ಕು, ಈ ಹೊಟ್ಟೆ ಊದ್ಕೊಳ್ಳೋದು, ಅದರಿಂದ ನಿಮಗೆ ಹೊಟ್ಟೆ ಉರಿ, ಹೊಟ್ಟೆಲಿ ನೋವಾಗೋದು, ಒಂದು ರೀತಿ ಡಿಸ್ಕಂಫರ್ಟ್ ಅಂತ ಅನ್ಸೋದು, ಇದಕ್ಕಿದಂಗೆ ಚುಚ್ಚೋಂಗಾಗೋದು, ಈ ರೀತಿ ಎಲ್ಲ ಸಮಸ್ಯೆ ಇತ್ತು ಅಂತಂದ್ರೆ ಇನ್ನು ಮುಂದೆ ಈ ಸಮಸ್ಯೆ ನಿಮ್ಮನ್ನ ಕಾಡಲ್ಲ. ಯಾಕೆ ಅಂದ್ರೆ ಇದಕ್ಕೆ ಬೇಕಿರುವಂತಹ ಪರಿಹಾರಗಳನ್ನ ನಾನು ಹೇಳ್ತೀನಿ. ಅದನ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಈ ಸಮಸ್ಯೆನ ನೀವು ಪರಿಹರಿಸ್ಕೊಳ್ಬೋದು. ಅದಕ್ಕೆ ಅಂತೇಳಿ ಎರಡು ಎಫೆಕ್ಟಿವ್ ಸೊಲ್ಯೂಷನ್ ಹೇಳ್ತೀನಿ, ನೀವೇ ಪ್ರಿಪೇರ್ ಮಾಡ್ಕೋಬಹುದು ಮನೇಲೆ. ಒಂದು ಇನ್ಸ್ಟೆಂಟ್ ರಿಲ್ಯಾಕ್ಸೇಷನ್ ಕೊಡುತ್ತೆ, ಮತ್ತು ಇನ್ನೊಂದು ಲಾಂಗ್ ಟರ್ಮ್. ಅದನ್ನ ದಿನನಿತ್ಯ ಯೂಸ್ ಮಾಡೋದ್ರಿಂದ ಲಾಂಗ್ ಟರ್ಮ್ವರೆಗೂ ಕೂಡ ನಿಮ್ಗೆ ಈ ಸಮಸ್ಯೆ ಇಲ್ಲದೆ ಇರೋಂಗೆ ನಿಮಗೆ ಕಾಪಾಡುತ್ತೆ. ಅದ್ರ ಜೊತೆಗೆ ಒಂದಷ್ಟು ಲೈಫ್ ಸ್ಟೈಲಲ್ಲಿ ಚೇಂಜಸ್ ಹೇಳ್ತೀನಿ, ಅದನ್ನ ನೀವು ಫಾಲೋ ಮಾಡಿ. ನೀವು ಏನೇ ಆಹಾರಗಳನ್ನ ತಗೊಳ್ಳಿ, ಆ ಆಹಾರ ನೀವು ತಿಂದ ತಕ್ಷಣ ಡೈರೆಕ್ಟ್ ಆಗಿ ಎಲ್ಲಿ ಎಫೆಕ್ಟ್ ಕೊಡುತ್ತೆ ಅಂತಂದ್ರೆ ಅದು ಹೊಟ್ಟೆ ಮೇಲೆ. ನಿಮ್ಗೇನಾದ್ರೂ acidity, ಈ ಗ್ಯಾಸ್ಟ್ರಿಕ್ ಇತ್ತು ಅಂತಂದ್ರೆ ಮೊದಲು ನೀವು ನಿಮ್ಮ ಡಯಟ್ನ ಚೇಂಜ್ ಮಾಡಬೇಕಾಗತ್ತೆ, ನಿಮ್ಮ ಆಹಾರದ ಮೇಲೆ ಗಮನ ಇರಬೇಕಾಗತ್ತೆ. ಈ ಸ್ಪೈಸಿ ಫುಡ್ಗಳಿರುತ್ತಲ್ಲ ಅದನ್ನ ತಿನ್ಬೇಡಿ, ಫಾಸ್ಟ್ ಫುಡ್ ಇದೆಯಲ್ಲ ಅದನ್ನ ಅವಾಯ್ಡ್ ಮಾಡಿ. ಇದರಿಂದನೇ ನಿಮ್ಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋದು. ಅದ್ರ ಜೊತೆಗೆ ಪ್ರಾಸೆಸ್ ಫುಡ್ಗಳನ್ನೂ ಅವಾಯ್ಡ್ ಮಾಡಿ. ಅದ್ಯಾವ್ದು ಅಂತ ಕೇಳಿದ್ರೆ ಚಿಪ್ಸು, ಕುರ್ಕುರೆ, ಪಕೋಡ ಈ ರೀತಿ ಫುಡ್ಗಳು, ಪ್ರಿಸರ್ವೇಟಿವ್ ಫುಡ್ ಮತ್ತೆ ಡ್ರಿಂಕ್ಸ್ ನ ಅವಾಯ್ಡ್ ಮಾಡಿ. ಅದಕ್ಕೆ ಬದಲಾಗಿ ಆಲ್ಕಲೈನ್ ಫುಡ್ಗಳನ್ನ ತಿನ್ನಿ. ಯಾವ್ದು ಅಂತ ಕೇಳಿದ್ರೆ ಬಾಳೆಹಣ್ಣು, ಸೌತೆಕಾಯಿ, ಹಸಿರು ಸೊಪ್ಪು ಮತ್ತು ತರಕಾರಿಗಳು, ಹಣ್ಣುಗಳು. ಈ ಪುಟ್ಟ ಪುಟ್ಟ ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದನೇ ಅರ್ಧ ಕಾಯಿಲೆ ವಾಸಿ ಆಗೋಗುತ್ತೆ. ಮೊದಲನೇದು, ನೀವು 3 ಸಲ ಜಾಸ್ತಿ ಒಟ್ಟೊಟ್ಟಿಗೆ ಊಟ ಮಾಡೋ ಬದಲು ಸ್ಮಾಲ್ ಸ್ಮಾಲ್ ಪೋರ್ಷನ್ ಮಾಡ್ಕೊಂಡು ಫ್ರೀಕ್ವೆಂಟ್ ಆಗಿ ಅದನ್ನ ತಿನ್ನಿ. ಇದರಿಂದ ಏನಾಗುತ್ತೆ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಲೋಡ್ ಜಾಸ್ತಿ ಬೀಳೋದಿಲ್ಲ. ಆವಾಗ ನ್ಯಾಚುರಲ್ ಆಗಿ acidity ನೂ ಕೂಡ ಕಡಿಮೆ ಆಗುತ್ತೆ. ಊಟ ಆದ ತಕ್ಷಣ ಯಾವತ್ತೂ ಕೂಡ ನೀವು ಇಮ್ಮಿಡಿಯೇಟ್ ಆಗಿ ಮಲ್ಗಕ್ ಹೋಗ್ಬೇಡಿ. ಅಟ್ಲೀಸ್ಟ್ 2 ಅವರ್ಸ್ ಆದ್ರೂ ಗ್ಯಾಪ್ ಇರ್ಲಿ. ಅಲ್ಲಿವರೆಗೂ ನೀವು ಕೂತ್ಕೊಂಡಿರಿ ಅಥವಾ ನಡ್ಕೊಂಡಿರಿ ಅಥವಾ ಕೂತ್ಕೊಂಡೆ ನೀವು ಬ್ಯಾಕ್ ಸೈಡ್ ಪಿಲ್ಲೋ ಇಟ್ಕೊಂಡು ಒರಿಕೊಳ್ಳಿ, ಪರವಾಗಿಲ್ಲ. ಇದರಿಂದ ಆಸಿಡ್ ರಿಫ್ಲೆಕ್ಸ್ ಸಮಸ್ಯೆ ಆಗಲ್ಲ, ಉರಿ ಆಗಲ್ಲ, ಮತ್ತೆ ಗ್ಯಾಸ್ ಫಾರ್ಮ್ ಆಗಲ್ಲ. ಆಮೇಲೆ ಡೈಜೆಷನ್ ಚೆನ್ನಾಗಾಗ್ಬೇಕು ಅಂದ್ರೆ ನೀರು ಕೂಡ ತುಂಬಾ ಇಂಪಾರ್ಟೆಂಟ್. ನೀವು ನೋಡ್ಕೊಳ್ಳಿ, ಅಟ್ಲೀಸ್ಟ್ ಮಿನಿಮಮ್ ಅಂದ್ರೂ 8 ಗ್ಲಾಸ್ ಕುಡಿತಿದ್ದೀರಾ ಪ್ರತಿನಿತ್ಯ, ಒಂದ್ 2ರಿಂದ 3 ಲೀಟರ್ ಕುಡಿತಿದ್ದೀರಾ ಅಂತ. ಇಲ್ಲ ಅಂತಂದ್ರೆ ಅದನ್ನ ಸರಿ ಮಾಡ್ಕೊಳ್ಳಿ. ಆಮೇಲೆ ನೀವು ಸ್ಟ್ರೆಸ್ನ ಮ್ಯಾನೇಜ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಜಾಸ್ತಿ ಸ್ಟ್ರೆಸ್ ಆಯ್ತು ಅಂದ್ರೂ ಕೂಡ ನಿಮ್ಮ ಹೊಟ್ಟೆಲಿ ಗ್ಯಾಸ್ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಸ್ಟ್ರೆಸ್ನ ಮ್ಯಾನೇಜ್ ಮಾಡೋಕ್ಕೆ ಯೋಗ, ಮೆಡಿಟೇಷನ್ ಈ ರೀತಿ ಏನಾದ್ರೂ ಒಂದು ಪ್ರಾಕ್ಟೀಸ್ ಮಾಡಿ. ಇವಾಗ 2 ರೆಮಿಡೀಸ್ ಹೇಳ್ತೀನಿ. ಮೊದಲನೇದು ಇನ್ಸ್ಟೆಂಟ್ ಆಗಿ ನಿಮ್ಗೆ ರಿಲ್ಯಾಕ್ಸೇಷನ್ ಕೊಟ್ಬಿಡುತ್ತೆ. ಅದೇನು ಅಂತಾನೆ ನಿಮ್ಮೆಲ್ಲರಿಗೂ ಗೊತ್ತು. ಮೆಡಿಕಲ್ ಸ್ಟೋರಲ್ಲಿ ಗ್ಯಾಸ್ಟ್ರಿಕ್ ಆದ ತಕ್ಷಣ ತುಂಬಾ ಜನ ಈನೋ ಪ್ಯಾಕೆಟ್ ತಂದ್ಬಿಟ್ಟು ನೀರೊಳಗಡೆ ಮಿಕ್ಸ್ ಮಾಡ್ಬಿಟ್ಟು ಕುಡಿತಾ ಇರ್ತೀರ ಅಲ್ವಾ? ಅದನ್ನ ಹೇಗೆ ಪ್ರಿಪೇರ್ ಮಾಡೋದು ನಿಮ್ಮ ಮನೇಲಿ ಅಂತಾನೆ ನಾನು ಹೇಳ್ಕೊಡ್ತೀನಿ. ಅದನ್ನ ಪ್ರಿಪೇರ್ ಮಾಡೋಕ್ಕೆ ಬೇಕಿರೋದು ಬೇಕಿಂಗ್ ಸೋಡಾ, ನೀರು ಮತ್ತೆ ನಿಂಬೆ ರಸ. ಒಂದು ಗ್ಲಾಸ್ ನೀರ್ ತಗೊಳ್ಳಿ, ಅದು ರೂಮ್ ಟೆಂಪರೇಚರ್ ಅಲ್ಲಿರೋ ನೀರೇ ತಗೊಳ್ಳಿ. ಅದಕ್ಕೆ ಅರ್ಧ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾನ ಹಾಕಿ, ಅದಕ್ಕೆ 1 ಸ್ಪೂನ್ ಅಷ್ಟು ನಿಂಬೆ ರಸನ ಮಿಕ್ಸ್ ಮಾಡಿ. ಇದನ್ನ ಕುಡಿದ್ರೆ ನಿಮ್ಗೆ ಇಮ್ಮಿಡಿಯೇಟ್ ಆಗಿ ರಿಲ್ಯಾಕ್ಸೇಷನ್ ಸಿಕ್ಕತ್ತೆ. ಆದ್ರೆ ಇದನ್ನ ಜಾಸ್ತಿ ಉಪಯೋಗಿಸೋಗಿಲ್ಲ, ಅಂದ್ರೆ ದಿನದಲ್ಲಿ ಒಂದ್ಸಲ, ಮ್ಯಾಕ್ಸಿಮಮ್ ಅಂದ್ರೆ 2 ಸಲ, ಅದ್ರ ಮೇಲೆ ನೀವು ಯೂಸ್ ಮಾಡಬಾರ್ದು. ಬೇಕಿಂಗ್ ಸೋಡಾ ಆಕ್ಚುಲಿ ಆಲ್ಕಲೈನು, ನಿಮ್ ಹೊಟ್ಟೆ ಒಳಗಡೆ ಇರುವಂತಹ ಗ್ಯಾಸ್ನ ನ್ಯೂಟ್ರಲೈಸ್ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ನಿಂಬೆ ರಸ ಬ್ಯಾಲೆನ್ಸ್ನ ಕ್ರಿಯೇಟ್ ಮಾಡುತ್ತೆ ಹೊಟ್ಟೆ ಒಳಗಡೆ. ಅದರಿಂದ ನಿಮ್ಗೊಂಥರ ಸೂತ್ನಿಂಗ್ ಎಫೆಕ್ಟ್ ಕೊಡುತ್ತೆ. ನಿಮ್ಗೆ ಕುಡಿದ ತಕ್ಷಣ ಹಿತ ಅಂತ ಅನ್ಸುತ್ತೆ. ಇನ್ಸ್ಟೆಂಟ್ ಆಗಿ ನಿಮ್ಗೇನೋ ಒಂದ್ ರೀತಿ ರಿಲ್ಯಾಕ್ಸೇಷನ್ ಸಿಕ್ಬಿಡ್ತು. ಆದ್ರೆ ಇದು ಪರ್ಮನೆಂಟ್ ಆಗಿ ನಮ್ಮ ದೇಹದಿಂದ ತೆಗೆದು ಬಿಸಾಕ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ನಾನು ಹೇಳೋ ಒಂದು ಹರ್ಬಲ್ ಟೀನ ನೀವು ಮನೇಲೆ ಪ್ರಿಪೇರ್ ಮಾಡ್ಕೊಳ್ಳಿ. 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸೋಂಪು, 1 ಸ್ಪೂನ್ ಧನಿಯಾ, ಇವು ಮೂರನ್ನು 2 ಗ್ಲಾಸ್ ನೀರೊಳಗಡೆ ಹಾಕ್ಬಿಟ್ಟು ಒಂದ್ 7ರಿಂದ 10 ನಿಮಿಷ ಬಾಯ್ಲ್ ಮಾಡಿ. ಅವಾಗ 1 ಗ್ಲಾಸ್ ಅಷ್ಟೇ ಆಗುತ್ತೆ. ಇದನ್ನ ಪ್ರತಿದಿನ ರಾತ್ರಿ ನೀವು ಮಲ್ಗೋಕ್ಕಿಂತ 1 ಅವರ್ ಮುಂಚೆ ಕಂಟಿನ್ಯೂಸ್ ಆಗಿ ಒಂದು 3 ತಿಂಗಳುಗಳ ಕಾಲ ಕುಡೀರಿ. ನಿಮ್ಮ ದೇಹದಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಹೊರಟೋಗ್ಬಿಡತ್ತೆ. ಅಕಸ್ಮಾತ್ ನಿಮ್ಗೆ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಇತ್ತು ಅಂತ ಅಂದ್ರೆ ಇನ್ನೊಂದ್ ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಿ, ಇನ್ನೊಂದ್ ಸ್ವಲ್ಪ ದಿನ ಇದನ್ನ ಮುಂದುವರಿಸಿ. ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೂ ಕೂಡ ಯಾವುದೇ ಸಮಸ್ಯೆ ಇಲ್ಲ. ಗ್ಯಾಸ್ಟ್ರಿಕ್ ಅಂತಾನೆ ಅಲ್ಲ, ಓವರ್ ಆಲ್ ಆರೋಗ್ಯವನ್ನ ಕಾಪಾಡುವಲ್ಲೂ ಕೂಡ ಇದು ಸಹಾಯ ಮಾಡುತ್ತೆ. ಯಾಕೆ ಅಂದ್ರೆ ಈ ನೀರೊಳಗಡೆ ನೀವು ಜೀರಿಗೆ ಹಾಕೋದ್ರಿಂದ ನಿಮ್ಮ ಡೈಜೆಷನ್ ಚೆನ್ನಾಗಾಗತ್ತೆ, ಬ್ಲೋಟಿಂಗ್ ಆಗಲ್ಲ, ಹೊಟ್ಟೆ ಒಳಗಡೆ ಲೈನಿಂಗ್ ಇದೆಯಲ್ಲ ಅದನ್ನ ಸೂತ್ ಮಾಡುತ್ತೆ, ಹಿತ ಅನ್ಸುತ್ತೆ. ಬರ್ನಿಂಗ್ ಸೆನ್ಸೇಷನ್ ಹೊಟ್ಟೆ ಒಳಗಡೆ ಏನಿತ್ತೋ ಅದು ಕಡಿಮೆ ಆಗೋಗ್ಬಿಡುತ್ತೆ, ಅದು ಹೊರಟೋಗುತ್ತೆ. ಧನಿಯಾ ಬಂದು ನ್ಯಾಚುರಲ್ ಆಗಿ ನಿಮ್ಮ ದೇಹನ ಕೂಲ್ ಮಾಡುತ್ತೆ, ದೇಹದಲ್ಲಿ ಹೆಚ್ಚಾಗಿರುವಂತಹ ಹೀಟ್ ನ ಕಡಿಮೆ ಮಾಡುತ್ತೆ, ಪಿತ್ತನ ಬ್ಯಾಲೆನ್ಸ್ ಮಾಡುತ್ತೆ. ಈ ರೀತಿ ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ಬದಲಾವಣೆ ಮಾಡ್ಕೊಂಡು ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ನಿಮ್ಮ ಈ ಸಮಸ್ಯೆಗಳು ದೂರ ಆಗೋಗ್ಬಿಡತ್ತೆ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಮಿಸ್ ಮಾಡದೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಿಸ್ತು ಅಂತ ಕಮೆಂಟ್ ಮಾಡಿ. ಈ ರೀತಿ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂತಂದ್ರೆ ತಪ್ಪದೇ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.